ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ. ಇದು ಅತ್ಯಂತ ಪ್ರಸಿದ್ಧವಾದ ಜನಪದ ಹಾಡು. ಇದನ್ನೆಲ್ಲರೂ ಕೇಳೇ ಇರ್ತೀರ. ಆಲಕ್ಕೆ ಹೂವಿಲ್ಲ, ಆಲದ ಮರದಲ್ಲಿ ಹೂ ಅನ್ನೋದು ಬಿಡೋದಿಲ್ಲ, ಬರೀ ಎಲೆಗಳಷ್ಟೇ ಇರುತ್ತೆ, ಹೂ ಬಿಡೋದಿಲ್ಲ ಆಲದ ಮರ. ಸಾಲಕ್ಕೆ ಕೊನೆ ಎನ್ನುವಂಥದ್ದು ಇರೋದಿಲ್ಲ, ಸಾಲನ ಹಾಗೆ ಮಾಡ್ತಾನೆ ಇರ್ತೀವಿ, ಜೀವನದ ಕೊನೆವರೆಗೂ ಸಾಲ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಜಾಲಿಯ ಮರಕ್ಕೆ ನೆರಳು ಅನ್ನೋದು ಇಲ್ಲ, ಆ ಜಾಲಿಯ ಮರ ನೆರಳು ಕೊಡೋದಿಲ್ಲ ಅದು. ಅದೇ ರೀತಿಯಾಗಿ ಪುರಂದರದಾಸರು ಕೂಡ ಜಾಲಿಯ ಮರದ ಕುರಿತಾಗಿ ಜಾಲಿಯ ಮರವನ್ನು ವ್ಯಕ್ತಿಗಳಿಗೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ಎಂತಹ ವ್ಯಕ್ತಿಗಳು ಜಾಲಿಯ ಮರ ಇದ್ದಂತೆ ಅನ್ನೋದನ್ನು. ಹಾಗಿದ್ರೆ ಬನ್ನಿ, ಇವತ್ತಿನ ತರಗತಿಯಲ್ಲಿ ನಾವು jaliya maradante ಎನ್ನುವ ಪದ್ಯವನ್ನು ಅಭ್ಯಾಸ ಮಾಡೋಣ. ರಚನಾಕಾರರು ಪುರಂದರದಾಸರು. ದಾಸರೆಂದರೆ ಪುರಂದರದಾಸರಯ್ಯ, ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಪುರಂದರದಾಸರು. ಇವರ ಅಂಕಿತನಾಮ ಪುರಂದರ ವಿಠಲ. ಇವರ ಕಾಲ ಸುಮಾರು ಹದಿನಾಲ್ಕುನೂರ ಹದಿನೆಂಟು ಅಂತ ಚರಿತ್ರಕಾರರು ಅಭಿಪ್ರಾಯ ಪಟ್ಟಿದ್ದಾರೆ. ಇವರ ಮೊದಲಿನ ಹೆಸರು ಶ್ರೀನಿವಾಸ್ ನಾಯಕ. ಇವರು ಮೊದಲು ಮುತ್ತು ರತ್ನಗಳ ವ್ಯಾಪಾರಿಗಳಾಗಿದ್ದರು. ನಂತರದಲ್ಲಿ ಇವರಿಗೆ ಇಹಲೋಕ ಸುಖ ಸಂಪತ್ತು ಇವುಗಳ ಬಗ್ಗೆ ನಿರಾಸಕ್ತಿ ಉಂಟಾಗಿ ವೈರಾಗ್ಯ ಭಾವ ಜಿಗುಪ್ಸೆ ಉಂಟಾದ ಕಾರಣ ಇವರು ತಮ್ಮ ಸಮಸ್ತ ಐಶ್ವರ್ಯವನ್ನೆಲ್ಲದನ್ನು ದಾನ ಮಾಡಿದರು. ಹರಿದಾಸರಾದರು, ದೇವರ ಭಕ್ತರಾದರು, ಸೇವಕರಾದರು. ಇವರ ಗುರುಗಳು ಶ್ರೀ ವ್ಯಾಸರಾಯರು. ನಂತರ ಅದನ್ನೆಲ್ಲ ಬಿಟ್ಟು ಬಂದು ವ್ಯಾಸರಾಯರ ಬಳಿ ಬಂದು ಆಶ್ರಯವನ್ನು ಪಡೆದ್ರು. ಶ್ರೀ ಗುರು ವ್ಯಾಸರಾಯರ ಇವರಿಗೆ ಪುರಂದರ ವಿಠಲ ಎನ್ನುವಂಥ ಅಂಕಿತವನ್ನು ನೀಡಿದ್ದಾರಂತೆ. ಇವರು ಕೀರ್ತನೆ, ಪದ, ಸುಳಾದಿ, ಊಘಭೋಗ ಮುಂತಾದ ಪ್ರಕಾರಗಳಲ್ಲಿ ಲಕ್ಷಾಂತರ ಹಾಡುಗಳನ್ನು ರಚನೆ ಮಾಡಿದ್ದಾರಂತ ತಾವೇ ಒಂದು ಕಡೆ ಹೇಳ್ಕೊಂಡಿದ್ದಾರೆ. ಆದರೆ ದೊರೆತಿರುವಂತಹ ಕೀರ್ತನೆಗಳ ಸಂಖ್ಯೆ ಎಂಟು ನೂರು ಮಾತ್ರ. ಪುರಂದರದಾಸರು ತಮ್ಮ ಸಾಹಿತ್ಯ ಕೀರ್ತನೆಯಲ್ಲಿ ಜೀವನದ ಅನುಭವ, ಸಮಾಜಕ್ಕೆ ಯಾವುದು ಒಳ್ಳೆಯದು ಕೆಟ್ಟದ್ದು ಮತ್ತು ಆಧ್ಯಾತ್ಮಿಕತೆ ಬಗ್ಗೆ ತಮ್ಮ ರಚನೆಯಲ್ಲಿ ಹೇಳಿದ್ದಾರೆ. ಇವರು ಹಲವಾರು ಕೀರ್ತನೆಗಳನ್ನು ರಚನೆ ಮಾಡುವುದರ ಜೊತೆಗೆ ಹಾಡನ್ನು ಕೂಡ ಹಾಡಿರೋದ್ರಿಂದ, ಕೀರ್ತನೆಗಳನ್ನು ಹಾಡಿರೋದ್ರಿಂದ ಇವರು ಕರ್ನಾಟಕ ಸಂಗೀತವನ್ನು ಉಜ್ವಲಗೊಳಿಸಿರುವುದರಿಂದ, ಉತ್ತಂಗಕ್ಕೆ ಏರಿಸಿರೋದ್ರಿಂದ ಇವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಅಂತಲೂ ಕೂಡ ಕರೆಯಲಾಗುತ್ತೆ. ಇದು ಇವರ ಬಿರುದು ಆಗಿದೆ. ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಇವರು ಸ್ವತಃ ತಮ್ಮ ಗುರುಗಳಾದ ವ್ಯಾಸರಾಯರಿಂದ ಹೊಗಳಿಸಿಕೊಂಡಿದ್ದಾರೆ. ಹೀಗೆ ಇವರು ತಮ್ಮ ಸಾಹಿತ್ಯ ಕೀರ್ತನೆಯಿಂದ ಅತ್ಯಂತ ಜನಪ್ರಿಯತೆಯನ್ನು ಹೊಂದಿದ್ದಾರೆ. ಇವರು ಹದಿನೈದು ನೂರ ಅರವತ್ನಾಲ್ಕು ಪುಷ್ಯ ಬಹುಳ ಅಮಾವಾಸ್ಯೆಯಂದು ಕಾಲವಾದರು, ಐಕ್ಯವಾದರೆಂದು ಹೇಳಲಾಗಿದೆ.
ಪುರಂದರದಾಸರು ತಮ್ಮ ಕೀರ್ತನೆಗಳಲ್ಲಿ ಸಮಾಜದ ವಿಮರ್ಶೆಯನ್ನು ಕುರಿತು ರಚನೆ ಮಾಡಿದ್ದಾರೆ. ಸಮಾಜದಲ್ಲಿರ್ತಕ್ಕಂಥ ಅನೀತಿ, ಅನಾಚಾರ, ಸುಳ್ಳು, ಕಪಟ, ಮೋಸ, ಬೂಟಾಟಿಕೆ, ಡಾಂಬಿಕತೆ ಇವು ಎಲ್ಲವುಗಳನ್ನು ಕಟುವಾಗಿ ಟೀಕೆ ಮಾಡಿದ್ದಾರೆ. ಸತ್ಯ, ಧರ್ಮ, ನೈಜ ನೀತಿ, ಜೀವನ, ನಿಷ್ಠೆ, ಪ್ರಾಮಾಣಿಕ ಮೌಲ್ಯಗಳನ್ನು ಅನುಸರಿಸಿ ಬದುಕುತ್ತಿರುವವರಿಗಿಂತಲೂ ದುರ್ಜನರಿಗೆ ಸಿಗುವ ಪ್ರಾಶಸ್ತ್ಯವನ್ನು ಪ್ರಸ್ತುತ ಕೀರ್ತನೆಗಳಲ್ಲಿ ಲೇವಡಿ ಮಾಡಿದ್ದಾರೆ. ಅಂದರೆ ಯಾರು ಒಳ್ಳೆಯವರಾದಾರೋ, ನೀತಿ ಮಾರ್ಗದಲ್ಲಿ ನಡೀತಾ ಇದ್ದಾರೋ, ಸತ್ಯವಂತರು, ಪ್ರಾಮಾಣಿಕರಿಗೆ ಒಳ್ಳೆಯ ಬೆಲೆ ಇವತ್ತು ಸಿಗ್ತಾ ಇಲ್ಲ. ಅದರ ಬದಲಾಗಿ ಯಾರು ಇವುಗಳನ್ನು ಬಿಟ್ಟು ನಡೀತಾ ಇದ್ದಾರೋ, ಕೆಟ್ಟ ಮಾರ್ಗದಲ್ಲಿ ನಡೀತಾ ಇದ್ದಾರೋ ಅವರಿಗೆ ಹೆಚ್ಚು ಬೆಲೆ ಕೊಡಲಾಗಿದೆ ಅನ್ನೋದ್ರ ಬಗ್ಗೆ ಅತ್ಯಂತ ಕಟುವಾಗಿ ಹೇಳ್ತಾ ಇದ್ದಾರೆ. ಸಮಾಜಕ್ಕೆ ನಿಷ್ಪ್ರಯೋಜಕರಾದವರನ್ನು, ಸಮಾಜಕ್ಕೆ ಬಾಹಿರವಾಗಿ ಕೆಲಸ ಮಾಡ್ತಕ್ಕಂಥವ್ರು, ವಿರುದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಸಮಾಜಕ್ಕೆ ಉಪಯೋಗ ಇಲ್ಲದೆ ಇರ್ತಕ್ಕಂಥವ್ರನ್ನು ಜಾಲಿಯ ಮರಕ್ಕೆ ಹೋಲಿಸಿದ್ದಾರೆ. ಜಾಲಿಯ ಮರ ನೆರಳು ಕೊಡೋದಿಲ್ಲ, ಹೂವಿಲ್ಲ, ಹಣ್ಣಿಲ್ಲಲ್ಲ. ಅದೇ ರೀತಿಯಾಗಿ ಜಾಲಿಯ ಮರಕ್ಕೆ ಅವರನ್ನು ಹೋಲಿಸಿದ್ದು ಉಚಿತವಾಗಿಯೇ ಇದೆ. ಈ ಹೋಲಿಕೆ ಹಿಂದೆ ಮುಳ್ಳಾಗಬೇಡ ಹೂವಾಗು, ನೀನು ಮುಳ್ಳಾಗಬೇಡ, ಎಲ್ಲರಿಗೂ ಚುಚ್ಚೋದು, ನೋವು ಕೊಡುವಂತಹ ವ್ಯಕ್ತಿ ಆಗಬೇಡ, ಅದರ ಬದಲಾಗಿ ನೀನು ಹೂವಾಗು, ಮೃದುತ್ವ ಅನ್ನೋದಿರಲಿ, ವಾಸನೆ ಅನ್ನೋದಿರಲಿ, ನಿನ್ನ ಮನಸ್ಸಿನ ಸೌಂದರ್ಯತೆ ಅನ್ನೋದು ಇರಲಿ ಎನ್ನುವ ಆಶಯವನ್ನು ಇಟ್ಟು ರಚನೆ ಮಾಡಿರ್ತಕ್ಕಂತಹ ಈ ಕೀರ್ತನೆ ಸಮಾಜದ ಕಳಕಳಿ, ನೀತಿ ತತ್ವವನ್ನು ಹೇಳುತ್ತೆ. ಪದ್ಯ ಐದು, jaliya maradante ಪುರಂದರದಾಸರು. ಪೀಠಿಕೆ: ಸಮಾಜದಲ್ಲಿ ಇವತ್ತು ಕೆಟ್ಟವರಿಗೆ, ಕೆಟ್ಟ ಮಾರ್ಗದಲ್ಲಿ ನಡೀತಕ್ಕಂಥವರಿಗೆ, ಸುಳ್ಳು ಹೇಳೋರಿಗೆ, ಅಪ್ರಾಮಾಣಿಕರಿಗೇ ಹೆಚ್ಚು ಮಹತ್ವ ಸಿಗ್ತಾ ಇದೆ, ಗೌರವ ಸ್ಥಾನಮಾನ ಸಿಗ್ತಾ ಇದೆ. ಅದರ ಬಿಟ್ಟು ಒಳ್ಳೆಯವರಿಗೆ, ಯಾರು ಧರ್ಮ ಮಾರ್ಗದಲ್ಲಿ ನಡೀತಾ ಇದ್ದಾರಲ್ಲ ಅವರಿಗೆ ಗೌರವ, ಮರ್ಯಾದೆ, ಮಹತ್ವ ಸಿಗ್ತಾ ಇಲ್ಲ. ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರ ನೆರಳು ಕೊಡೋದಿಲ್ಲ. ಅದೇ ರೀತಿಯಾಗಿ ಅಪ್ರಾಪ್ತರು, ಕೆಟ್ಟ ಮಾರ್ಗದಲ್ಲಿ ನಡೀತಕ್ಕಂಥವರು ಜಾಲಿಯ ಮರ ಇದ್ದ ಹಾಗೆ ಅಂತ ಹೇಳ್ತಿದ್ದಾರೆ. ಜಾಲಿ ಮರ ನೆರಳು ಕೊಡೋದಿಲ್ಲ, ಅದರಲ್ಲಿ ಮುಳ್ಳುಗಳೇ ಇರುತ್ತೆ. ಅಷ್ಟಾದರೂ ಕೂಡ ಅದು ಹೇಗೆ ರಾಜಾರೋಷವಾಗಿ ಬೆಳೀತಾ ಇದೆ ಅಲ್ಲ, ಅದೇ ರೀತಿಯಾಗಿ ಸಮಾಜದಲ್ಲಿ ಕೆಟ್ಟವರು ಕೂಡ ಬೆಳೀತಿದ್ದಾರೆ. ಈ ಜಾಲಿ ಮರವನ್ನು ದುರ್ಜನರಿಗೆ ಹೋಲಿಸ್ತಾ ಇದ್ದಾರೆ. ಜಾಲಿ ಮರ ಮತ್ತು ದುರ್ಜನರ ಎರಡನ್ನ ಹೋಲಿಕೆ ಮಾಡಿ ಇಲ್ಲಿ ಪುರಂದರದಾಸರು ಈ ರಚನೆಯಲ್ಲಿ ಹೇಳ್ತಿರ್ತಾರೆ. ಜಾಲಿಯ ಮರಕ್ಕೆ ಹೂವಿಲ್ಲ, ಹಣ್ಣಿಲ್ಲ, ನೆರಳು ಕೂಡ ಇಲ್ಲ, ಅದು ರಸ ಇಲ್ಲ, ರುಚಿನೂ ಕೂಡ ಇಲ್ಲ.
ಅದೇ ರೀತಿಯಾಗಿ ದುರ್ಜನರು ಕೂಡ ಸಮಾಜಕ್ಕೆ ಕಂಟಕ, ಅದರಿಂದ ಯಾವ ಉಪಯೋಗನೂ ಕೂಡ ಇಲ್ಲ. ಜಾಲಿಯ ಮರದಂತೆ ಅವರಿಂದ ಯಾವ ಉಪಯೋಗನೂ ಕೂಡ ಇಲ್ಲ ಅಂತ ಈ ಪದ್ಯ ಹೇಳ್ತಿದೆ. ಜಾಲಿ ಮರ ನೆರಳು ಹೆಂಗೆ ಕೊಡೋಂಗಿಲ್ಲವೋ ಹಾಗೆ ದುರ್ಜನರು ಒಳ್ಳೆಯವರಿಗೆ ಸಹಾಯ ಮಾಡಲ್ಲ, ದೀನ ದಲಿತರಿಗೆ ಸಹಾಯ ಮಾಡೋದಿಲ್ಲ, ಅವರಲ್ಲಿ ಜ್ಞಾನ ಅನ್ನೋದು ಇರೋದಿಲ್ಲ, ಒಂದು ಸ್ನೇಹ ಪ್ರೀತಿ ಅಂತಕ್ಕಂಥದ್ದು ಅವರಲ್ಲಿ ಇರೋದಿಲ್ಲ. ಒಟ್ಟಾರೆಯಾಗಿ ಈ ದುರ್ಜನರು ಸಮಾಜಕ್ಕೆ ಒಂದು ಕಂಟಕ, ಬೆಳವಣಿಗೆ ಆಗೋದಿಲ್ಲ, ಸಮಾಜ ಅದರಿಂದ ಏನಾಗೋಗುತ್ತೆ, ಕೆಟ್ಟು ಹೋಗ್ಬಿಡುತ್ತೆ ಅನ್ನೋದನ್ನ ಈ ಕೀರ್ತನೆ ಬಿಂಬಿಸ್ತಾ ಇದೆ, ಚಿತ್ರಿಸ್ತಾ ಇದೆ. jaliya maradante ಧರೆಯೊಳು ದುರ್ಜನರು, ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಧರೆ ಅಂದರೆ ಭೂಮಿ, ದುರ್ಜನ ಅಂದರೆ ಕೆಟ್ಟ ಜನ, ಮೂಲಾಗ್ರ ಪರ್ಯಂತ ಅಂದರೆ ಬುಡದಿಂದ ತುದಿಯವರೆಗೆ, ಕೆಳದಿಂದ ಕೆಳಗಿಂದ ಮೇಲ್ವರೆಗೆ ಅಂತ. ಮುಳ್ಳು ಕೂಡಿಪ್ಪಂತೆ, ಕೂಡಿಪ್ಪಂತೆ ಅಂದರೆ ಕೂಡಿಡೋದು. jaliya maradante ಧರೆಯೊಳು ದುರ್ಜನರು. jaliya maradante ಅಂದರೆ ದುರ್ಜನರು ಜಾಲಿಯ ಮರ ಇದ್ದ ಹಾಗೆ. ಏನು ಜಾಲಿಯ ಮರ ಅಂತಂದರೆ, ಜಾಲಿಯ ಮರ ಮುಳ್ಳಿನಿಂದ ಕೂಡಿರುತ್ತೆ, ಹೌದಾ? ಮುಟ್ಟೋಕ್ಕಾಗಲ್ಲ, ಯಾವಾಗಲೂ ಚುಚ್ಚುತ್ತಾನೆ ಇರುತ್ತೆ, ನೋವನ್ನು ಕೊಡುತ್ತೆ. ಅದೇ ರೀತಿಯಾಗಿ ಈ ಭೂಮಿಯಲ್ಲಿ, ಈ ಭೂಮಿಯ ಮೇಲೆ ಜನರೇನಿದಾರಲ್ಲ, ದುರ್ಜನರು, ಕೆಟ್ಟ ಜನರು, ಅವರು ಜಾಲಿ ಮರ ಇದ್ದ ಹಾಗೆ.
ಕೆಟ್ಟ.
ಜಾಲಿ ಮರ ನೆರಳು ಕೊಡೋದಿಲ್ಲ, ಅಂದರೆ ಉಪಯೋಗಕ್ಕೆ ಬರಲ್ಲ, ಸಹಾಯ ಮಾಡೋದಿಲ್ಲ, ಬರೀ ಲಾಭವನ್ನು ಪಡೆದುಕೊಳ್ಳೋದು, ಇನ್ನೊಬ್ಬರಿಗೆ ಲಾಭ ಮಾಡೋದಿಲ್ಲ, ಸಹಾಯ ಮಾಡೋದಿಲ್ಲ, ಕೇವಲ ತಮ್ಮ ಸ್ವಾರ್ಥ, ತಮ್ಮ ಉಪಯೋಗಕ್ಕಾಗಿ ಮಾತ್ರ ತಮ್ಮನ್ನು ತಾವಷ್ಟೇ ನೋಡ್ಕೊಳ್ತಾರೆ. ಜಾಲಿಯ ಮರನೂ ಕೂಡ ಅದೇ ರೀತಿ. ಬೇರೆ ಗಿಡ ಮರಗಳು ಎಲ್ಲ ಏನೋ ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳನ್ನು ಕೊಡ್ತಾವು, ಹೂವು ಹಣ್ಣು ಕಾಯಿಯನ್ನು ಸುರಿತಾವು. ಆದರೆ ಜಾಲಿಯ ಮರ ಇದು ಯಾವುದನ್ನು ಕೊಡೋದಿಲ್ಲ. ಹೋಗಲಿ, ಉರುವಲು ಇಲ್ಲ ಕಟ್ಟಿಗೆಗಾಗಿ ಬಳಸಬೇಕಂದ್ರೆ ಗಿಡ ತುಂಬ ಮುಳ್ಳು, ಚುಚ್ಚಿ ನೋವನ್ನು ಮಾತ್ರ ಕೊಡುತ್ತೆ. ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಮೂಲಾಗ್ರ ಪರ್ಯಂತ ಅಂದರೆ ಬುಡದಿಂದ ತುದಿಯವರೆಗೆ, ಕೆಳಗಡೆಯಿಂದ ಹಿಡಿದು ಮೇಲೆ ತುದಿಯವರೆಗೆ ಏನು ಮುಳ್ಳು, ಮುಳ್ಳಿಂದನೇ ಆ ಗಿಡ ಕೂಡಿರುತ್ತೆ. ಆ ಗಿಡದಲ್ಲಿ ಎಲ್ಲಿ ನೋಡಿದರೂ ಕೂಡ ಬರೀ ಮುಳ್ಳೇ ಕಾಣುತ್ತೆ. ಮುಳ್ಳನ್ನು ಸಂಗ್ರಹ ಮಾಡಿ ಹಾಕಿದ ರೀತಿಯಲ್ಲಿ ಆ ಜಾಲಿ ಮರ ಕಾಣ್ತಿರತ್ತೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ.
ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ. ಬಿಸಿಲಲ್ಲಿ ಆಯಾಸದಿಂದ ಬಂದವರಿಗೆ ನೆರಳನ್ನು ಕೊಡೋದಿಲ್ಲ. ಯಾವುದು? ಜಾಲಿ ಮರ. ಈ ಮರಗಳನ್ನು ಯಾಕೆ ಬೆಳೆಸ್ತಾರೆ? ಈ ಮರಗಳು ತಂಪನ್ನು ಕೊಡುತ್ತವೆ, ನೆರಳನ್ನು ಕೊಡುತ್ತವೆ. ಈ ಮರಗಳು ಅಂದ ತಕ್ಷಣ ನೆನಪಾಗೋದು ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಅವರು ಮರಗಳನ್ನು ನೆಟ್ಟು ಪರಿಸರ ಪ್ರೇಮಿಯಾದರು. ಹಾಗೆಯೇ ಪರಿಸರ ಗಿಡ ಮರಗಳ ಮಹತ್ವವನ್ನು ಕುರಿತು ಪರಿಸರ ದಿನಾಚರಣೆಯನ್ನು ಕೂಡ ನಾವು ಆಚರಣೆ ಮಾಡ್ತೀವಿ. ಈ ಮರ ಎನ್ನುವಂಥದ್ದು, ಮರಗಳು ಎನ್ನುವಂಥದ್ದು ಹಸಿರನ್ನು ಸೂಚಿಸುವುದು ಅಷ್ಟೇ ಅಲ್ಲದೆ ತಾಪಮಾನವನ್ನು ಕಡಿಮೆ ಮಾಡುತ್ತವೆ. ಹಾಗಾಗಿ ಮರಗಳನ್ನು ಬೆಳೆಸೋದು ಅತ್ಯವಶ್ಯಕ. ಆದರೆ ಈ ಜಾಲಿಯ ಮರ ಈ ಸ್ಥಳಾವಕಾಶವನ್ನು ತೆಗೆದುಕೊಳ್ಳುತ್ತೆ ಅಷ್ಟೇ, ಆದರೆ ನೆರಳು ಕೊಡೋದಿಲ್ಲ, ಬರೀ ಮುಳ್ಳಿನಿಂದ ಕೂಡಿರುತ್ತೆ. ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಹಸಿದು ಬಂದು ಬಳಲಿ ಬಂದು ಎಲ್ಲೋ ದೂರಿಂದ, ಯಾವುದೋ ಊರಿಂದ ಬಂದಿರ್ತಾರೆ, ಬಸ್ಸಿಗಾಗಿ ಕಾಯ್ತಿರ್ತಾರೆ, ನಡ್ಕೊಂಡು ಕಾಲು ದಾರಿಯಲ್ಲಿ ಬರ್ತಾ ಇರ್ತಾರೆ, ಬಿಸಿಲಲ್ಲಿ ನೊಂದು ಬೆಂದು ಆಯಾಸಗೊಂಡು ಬಂದಿರ್ತಕ್ಕಂಥವ್ರು ಎಲ್ಲಾದರೂ ಒಂದು ಕಡೆ ಉಸ್ಸಪ್ಪ ಅಂತ ಕೂತೀನಿ ಅನ್ನೋದಕ್ಕೆ ಏನು ಅಲ್ಲಿ ಜಾಲಿ ಮರ ಇತ್ತಂದರೆ ನೆರಳನ್ನೋದೇ ಇರೋದಿಲ್ಲ. ಉಳಿದ ಮರಗಳು ನೆರಳು ಕೊಡ್ತವೆ. ಹಾಗೆಯೇ ಕೆಲವೊಂದು ಮರಗಳಲ್ಲಿ ಹಣ್ಣುಗಳನ್ನು ಕಾಣ್ತೀವಿ, ಅದು ಪ್ರಾಣಿ ಪಕ್ಷಿಗಳಿಗೆ ಮನುಷ್ಯರಿಗೆ ಎಲ್ಲ ಹಣ್ಣನ್ನು ಕೊಡುತ್ತವೆ. ಆದರೆ ಜಾಲಿ ಮರದಲ್ಲಿ ಹಣ್ಣುಗಳು ಇಲ್ಲ, ಜಾಲಿ ಕಾಯಿಗಳನ್ನು ಕಾಣ್ತೀವಿ, ಹಣ್ಣು ಇಲ್ಲ. ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ. ಕುಸುಮ ವಾಸನೆ, ಕುಸುಮ ಅಂದರೆ ಪುಷ್ಪ, ಸುಮ ಹೂವು ಅಂತ. ಕುಸುಮ ಜಾಲಿ ಮರದಲ್ಲಿ ಹೂ ಬಿಟ್ಟರೂ ಕೂಡ ಅದು ಸುಗಂಧ ಭರಿತವಾಗಿರೋದಿಲ್ಲ, ವಾಸನೆ ಇರೋದಿಲ್ಲ. ಈಗ ಬೇರೆ ಬೇರೆ ಗಿಡದಲ್ಲಿ ಇರ್ತಕ್ಕಂತಹ ಹೂಗಳು ಒಳ್ಳೆಯ ಇನ್ನು ದೂರ ಇರಬೇಕಾದ್ರೇ ವಾಸನೆಯನ್ನು ಬೀರ್ತಾ ಇರ್ತವು, ಸುವಾಸನೆಯನ್ನು ಸೂಸ್ತಾ ಇರ್ತವು. ಆದರೆ ಜಾಲಿ ಮರದ ಹೂಗಳು ಏನು ವಾಸನೆಯನ್ನು ಕೊಡೋದಿಲ್ಲ, ವಾಸನೆಯನ್ನು ಹೊಂದಿಲ್ಲ. ಕೂಡಲು ಸ್ಥಳವಿಲ್ಲ, ಕೂಡೋದಕ್ಕೆ ಸ್ಥಳ, ಮರ ಹತ್ತೋಕ್ಕಾಗಲ್ಲ, ಮುಳ್ಳೇ ಇರುತ್ತೆ. ಮರದ ಕೆಳಗಡೆ ಕೂತ್ಕೊಂಡು ಸುಧಾರಿಸ್ಕೊಂಡೇನಿ ಅಂತಂದರೆ ಏನಿರಲ್ಲ, ನೆರಳು ಎನ್ನುವಂಥದ್ದು ಇಲ್ಲ, ಒಟ್ಟಾರೆಯಾಗಿ ಉಪಯೋಗಕ್ಕೆ ಇಲ್ಲ. ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ರಸದಲ್ಲಿ ಇನ್ನು ರುಚಿಯನ್ನು ನೋಡಿದರೆ, ಆ ಎಲೆಯ ರುಚಿಯನ್ನು ನೋಡಿದರೆ ಸ್ವಾದ, ಟೇಸ್ಟ್ ಯಾವ ರೀತಿಯಾಗಿರುತ್ತೆ ಅಂತಂದರೆ, ರುಚಿ ಹೇಗಿರುತ್ತೆ ಅಂದರೆ ವಿಷ ಕಹಿಯಾಗಿ ಇರುತ್ತೆ, ಸಿಹಿಯಾಗಿ ಒಗರಾಗಿ ಇರೋದಿಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ಜಾಲಿ ಮರ ಪರೋಪಕಾರಿ ಅಲ್ಲ, ಸಹಾಯ ಮಾಡೋದಿಲ್ಲ. ಇವೆಲ್ಲವುಗಳು ಜಾಲಿ ಮರದ ಗುಣ, ಸ್ವಭಾವ, ಲಕ್ಷಣಗಳು. ಮನುಷ್ಯ jaliya maradante ಆಗಬಾರ್ದು, ಪರೋಪಕಾರಿಯಾಗಬೇಕು. ಜಾಲಿಯ ಮರ ಪರರಿಗೆ ಉಪಕಾರವನ್ನು ಮಾಡೋದಿಲ್ಲ. ಅದರ ಬದಲಾಗಿ ಮಾವಿನ ಮರ, ಆಲದ ಮರ ಇವುಗಳೆಲ್ಲವೂ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಉಪಕಾರವನ್ನು ಮಾಡ್ತಾವು, ವಿಶಾಲವಾಗಿ ಬೆಳೆದಿರ್ತವು, ಹಣ್ಣುಗಳನ್ನು ಕೊಡ್ತಾವು, ಹಾಗೆಯೇ ನೆರಳನ್ನು ಕೊಡ್ತಾವು.
ತಂಪನ್ನು ಕೊಡ್ತಾವು, ಆಯಾಸವನ್ನು ಕಡಿಮೆ ಮಾಡ್ತಾವು. ಆದರೆ ಜಾಲಿ ಮರ ಹಾಗೆ ಅಲ್ಲ. ಊರ ಹಂದಿಗೆ ಷಡ್ರಸಾನ್ನವನ್ನಿಕ್ಕಲು. ಷಟ್ ರಸ ಅಂದರೆ ಆರು ರಸ, ಆರು ರಸಗಳಿಂದ ಕೂಡಿರುವಂತಹ ಭೋಜನ, ಊಟ ಅಂತ. ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು, ಇವು ಆರು ರಸಗಳು. ಹೌದಾ? ಈ ಆರು ರಸಗಳುಳ್ಳಂತಹ ಆಹಾರವನ್ನು ಇಡಲು, ಇಕ್ಕಲು ಅಂದರೆ ಇಡಲು, ನಾರು ಅಂದರೆ ಏನಿಲ್ಲಿ ವಾಸನೆ ಬೀರು, ದುರ್ಗಂಧ ಅಂದರೆ ಕೆಟ್ಟ ವಾಸನೆ. ಊರ ಹಂದಿಗೆ ಷಡ್ರಸಾನ್ನವನ್ನಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲದೆ, ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು. ಘೋರ ಪಾಪಿ, ಘೋರ ಅಂತಂದರೆ ಅತ್ಯಂತ ಹೆಚ್ಚಿನ ಅಂತ, ಪಾಪಿ ಅಂದರೆ ಕೆಟ್ಟ ಕೆಲಸವನ್ನು ಮಾಡಿದವ. ತತ್ವಜ್ಞಾನವನ್ನು ಹೇಳಲು, ತತ್ವಜ್ಞಾನ ಅಂದರೆ ನ್ಯಾಯ, ನ್ಯಾಯ, ನೀತಿ, ಧರ್ಮ, ಸತ್ಯ. ಪೇಳಲು ಅಂದರೆ ಹೇಳಲು. ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ. ಕ್ರೂರ ಕೆಟ್ಟ, ಕರ್ಮ ಅಂದರೆ ಕೆಲಸ, ಸುಜನ ಒಳ್ಳೆಯ ವ್ಯಕ್ತಿ. ಊರ ಹಂದಿ, ಊರಿನಲ್ಲಿ ಇರುವಂತಹ ಹಂದಿಗೆ, ಹಂದಿಗೆ ನಮ್ಮ ಭಾರತದಲ್ಲಿ ಹಂದಿಗೆ ಯಾವುದೇ ರೀತಿಯಾಗಿರುವಂತಹ ಬೆಲೆ ಇಲ್ಲ. ಇನ್ನು ಬೇರೆ ಬೇರೆ ದೇಶಗಳಲ್ಲಿ ಅದಕ್ಕೆ ಒಳ್ಳೆಯ ಆಹಾರವನ್ನು ಕೊಟ್ಟು ಒಂದು ಪೆಟ್ ಎನಿಮಲ್ ಆಗಿ ಬೆಳೆಸ್ತಾರೆ. ಆದರೆ ನಮ್ಮ ಭಾರತದಲ್ಲಿ ಈ ಹಂದಿಗಳು ಯಾವಾಗಲೂ ಚರಂಡಿಗಳಲ್ಲಿ, ಗಟಾರಗಳಲ್ಲಿ ಇರ್ತವು, ಸ್ವಚ್ಛತೆ ಅನ್ನೋದು ಇರೋದಿಲ್ಲ. ಇಂತಹ ಹಂದಿಗಳಿಗೆ ಷಡ್ರಸ ಅನ್ನ, ಷಟ್ ರಸಗಳುಳ್ಳಂಥ, ಆರು ರಸಗಳುಳ್ಳಂತಹ ಅನ್ನ, ಭೋಜನ, ಊಟ, ಊಟವನ್ನು ಅವಕ್ಕೆ ಹಾಕಿದರೆ ಒಳ್ಳೆಯ ಊಟವನ್ನು ಹಾಕೋದಪ್ಪ. ಅವು ಏನೇ ಯಾವಾಗಲೂ ಹೊಲಸಲ್ಲಿನೇ ಇರ್ತವು, ಚರಂಡಿಗಳಲ್ಲಿನೇ ಇರ್ತವು, ಸ್ವಚ್ಛತೆ ಅನ್ನೋದು ಇರೋದಿಲ್ಲ. ಹೌದಾ? ಒಳ್ಳೆಯ ಊಟ ಹಾಕಿ ನೋಡಿದರೆ ಏನಾದರೂ ಅವು ಸ್ವಚ್ಛ ಆಗ್ತವ? ದುರ್ಗಂಧ ಯಾವಾಗಲೂ ನಾರ್ತಿರ್ತವೆ, ಗಬ್ಬು ವಾಸನೆ, ಹೊಲಸಿರ್ತವು. ಹೌದಾ? ಕೆಟ್ಟ ವಾಸನೆಯನ್ನು ಬೀರ್ತಾ ಇರ್ತವು. ಒಳ್ಳೆಯ ಅನ್ನವನ್ನು ಹಾಕಿದರೆ, ಒಳ್ಳೆಯ ಭೋಜನವನ್ನು ಹಾಕಿದರೆ ಅವು ಅವುಗಳಲ್ಲಿರ್ತಕ್ಕಂತಹ ದುರ್ಗಂಧ ಏನಾದರೂ ಹೋಗುತ್ತಾ? ಕೆಟ್ಟ ವಾಸನೆ ಏನಾದ್ ಏನಾದರೂ ಹೋಗುತ್ತಾ? ಇಲ್ಲ. ಆ ಕೆಟ್ಟ ವಾಸನೆ, ದುರ್ಗಂಧ ಅನ್ನೋದು ಆ ಹಂದಿಗಳ ಮೂಲ ಗುಣ. ಅದು ನೀನು ಎಷ್ಟು ಚಲೋ ಊಟ ಕೊಟ್ಟರು ಕೂಡ ಅವು ಮತ್ತೆ ತಮ್ಮ ಚಾಳಿನ ಬಿಡೋದಿಲ್ಲ. ಅದೇ ರೀತಿಯಾಗಿ ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು. ಘೋರ ಪಾಪಿ ಪಾಪ ಕೆಲಸವನ್ನು ಮಾಡ್ತಾನೇ ಬಂದಿರ್ತಾನೆ, ಕೆಟ್ಟ ಕೆಲಸಗಳನ್ನು, ಅನ್ಯಾಯ, ಸುಲಿಗೆ, ಮೋಸ, ವಂಚನೆ, ದರೋಡೆ, ಏನು ಒಂದು ಹೆಜ್ಜೆ ಇಟ್ರೂ ಬರೀ ಕೆಟ್ಟದನ್ನೇ. ಇಂತಹ ಕೆಟ್ಟ ಕೆಲಸವನ್ನು ಮಾಡ್ತಕ್ಕಂತಹ ಪಾಪಿ ಅವಂಗ ತತ್ವಜ್ಞಾನವನ್ನು ಹೇಳಲು, ತತ್ವಜ್ಞಾನ ಅಂತಂದರೆ ಒಳ್ಳೆಯ ಮಾರ್ಗವನ್ನು ಹೇಳಲು, ನ್ಯಾಯ, ನೀತಿ, ಸತ್ಯ, ಧರ್ಮ ಈ ರೀತಿಯಾಗಿ ಕುಂದ್ರಿಸಿ ಅವಂಗ ಬುದ್ಧಿವಾದ ಹೇಳಿದರೆ, ಇಂಥ ಕೆಲಸನೆಲ್ಲ ಮಾಡಬಾರ್ದಪ್ಪ, ನೀನು ಮಾಡ್ತಿರೋದು ತಪ್ಪು, ಹಿಂಗೆ ಮಾಡೋದ್ರಿಂದ ಒಳ್ಳೆಯದಾಗೋದಿಲ್ಲ, ಅಂಥ ಕೆಲಸಗಳನ್ನೆಲ್ಲ ಮಾಡೋದನ್ನು ನೀನು ಬಿಟ್ಬಿಡು ಅಂತ ನೀವು ಕೂಡಿಸಿ ಬುದ್ಧಿವಾದ ತತ್ವಜ್ಞಾನ ಉಪದೇಶ ಮಾಡಿದರೆ ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ. ಹೇಳಿದ ತಕ್ಷಣ ಅವನೇನು ಬಿಟ್ಬಿಡ್ತಾನ? ಕ್ರೂರ ಕರ್ಮ, ಕೆಟ್ಟ ಕೆಲಸ ಮಾಡೋದನ್ನೇನಾದರೂ ಬಿಟ್ಬಿಡ್ತಾನ? ಬಿಟ್ಟು ಒಳ್ಳೆ ವ್ಯಕ್ತಿ ಆಗ್ತಾನ, ಒಳ್ಳೆ ವ್ಯಕ್ತಿಯಾಗಿ ಅಲ್ಲಿ ಒಳ್ಳೆ ಮಾರ್ಗದಲ್ಲಿ ನಡೀತಾನ, ತಾನು ತನ್ನ ಜೀವನವನ್ನು ಸುಧಾರಿಸ್ಕೊಳ್ತಾನ? ಇಲ್ಲ. ಈಗ ಹಂದಿಗೆ ಒಳ್ಳೆಯ ಆಹಾರವನ್ನು ಹಾಕಿದರೆ ಗಟಾರಲ್ಲಿ ಇರೋದನ್ನು ಹೆಂಗೆ ಬಿಡಂಗಿಲ್ವೋ, ಅದೇ ರೀತಿಯಾಗಿ ಕೆಟ್ಟ ಜನರು, ಕೆಟ್ಟ ಕೆಲಸವನ್ನು ಮಾಡ್ತಕ್ಕಂಥವರಿಗೆ ಏನು ತತ್ವಜ್ಞಾನ, ಉಪದೇಶ, ರಾಮಾಯಣ, ಮಹಾಭಾರತ ಏನು ಹೇಳಿದರೂ ಕೂಡ ಅವರು ಸುಧಾರಿಸೋದಿಲ್ಲ. ಕ್ವಾಣದ ಮುಂದೆ ಕಿನ್ನೂರಿ ಬಾರಿಸ್ದಂಗೆ ಅಂತ ಅವರು ಒಳ್ಳೆ ಕೆಲಸನ ಮಾಡೋದಿಲ್ಲ, ಒಳ್ಳೆಯ ಮಾರ್ಗದಲ್ಲಿ ಅವರು ನಡೆಯೋದಿಲ್ಲ, ತಮ್ಮ ಕೆಲಸವನ್ನು ತಾವು ಬಿಡೋದಿಲ್ಲ, ತಮ್ಮ ಮಾರ್ಗದಲ್ಲಿಯೇ ಅವರು ನಡೀತಾರೆ. ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ಭಿನ್ನಾಣದ ಮಾತಿಗೆ ಕೊನೆಯಿಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ತೊಟಕು ಅಂದರೆ ಸ್ವಲ್ಪವಾದರೂ ಅಲ್ಪವಾದ್ರೂ ಇಲ್ಲ ಅಂತ. ಯಾರಿಂದ? ಈ ಕ್ರೂರ ಕೆಲಸವನ್ನು ಮಾಡುವವರಿಂದ, ಕೆಟ್ಟ ಮಾರ್ಗದಲ್ಲಿ ನಡೀತರ ನಡೀತಕ್ಕಂಥವರು ಅವರಿಂದ ಏನು ಅವರು ಸ್ವಲ್ಪ ಉಪಕಾರ, ಯಾರಿಗೋ ಸಹಾಯ ಮಾಡೋದಿಲ್ಲ, ಸಮಾಜಕ್ಕೆ ಅವರು ಉಪಕಾರಿ ಅಲ್ಲ. ಸ್ವಲ್ಪ ಆದರೂ ಒಂದು ಅಳಿಲು ಸೇವೆನಾದರೂ ಕೂಡ ಅವ್ರ ಹತ್ರ ಇಲ್ಲ. ಸೇಮ್ ಜಾಲಿ ಮರ ಥರನೇ, ಜಾಲಿ ಮರ ಏನು ನೆರಳು ಕೊಡಲ್ಲ, ಹಣ್ಣಿಲ್ಲ, ಬರೀ ಮುಳ್ಳು. ಅದೇ ರೀತಿಯಾಗಿ ಇಲ್ಲೇನು ಕ್ರೂರ ವ್ಯಕ್ತಿಗಳು ಇವರೆಲ್ಲ ಸಮಾಜಕ್ಕೆ ಉಪಯೋಗ ಇಲ್ಲ. ಇವರು ಯಾರಿಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡೋಂಗಿಲ್ಲ. ಸಾಯ್ತೀವಿ ಅಂದರೆ ಒಂದು ತೊಟ್ಟು ನೀರು ಕೊಡೋದಿಲ್ಲ, ಏನು ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಾಯವನ್ನು ಇವರಿಂದ ಬಯಸೋಕ್ಕೆ ಸಾಧ್ಯನೇ ಇಲ್ಲ. ಭಿನ್ನಾಣದ ಮಾತಿಗೆ ಕೊನೆ ಇಲ್ಲ. ಆದರೆ ಮಾತು ಕೇಳ್ರಿ ಚೆನ್ನಾಗಿ ಮಾತಾಡ್ತಾರೆ. ಭಿನ್ನಾಣದ ಅಂದರೆ ವೈಯಾರದ ಮಾತುಗಳು, ಬಣ್ಣ ಬಣ್ಣದ ಮಾತುಗಳು, ನಗಿಸ್ತಕ್ಕಂಥದ್ದು, ಗೇಲಿ ಮಾಡೋದು, ಒಳ್ಳೆಯ ಸೊಬಗಿನಿಂದ ಕೂಡಿರ್ತಕ್ಕಂತಹ ಮಾತು ಕೇಳಿದರೆ ಹೀಗೆ ಮರಳಾಗ್ಬಿಡ್ಬೇಕು ಅಂತಹ ಮಾತುಗಳನ್ನು ಆಡ್ತಾರೆ. ಕೇವಲ ಮಾತಿನಿಂದಲೇ ಮರಳು ಮಾಡ್ತಾರೆ, ಕೇವಲ ಮಾತಷ್ಟೇ. ಆದರೆ ಉಪಕಾರ ಅನ್ನೋದು, ಪರೋಪಕಾರಿ, ವಿಶಾಲ ಮನೋಭಾವ, ಒಳ್ಳೆಯ ಗುಣ ಅನ್ನೋದು ಎಳ್ಳಷ್ಟು ಇಲ್ಲ.
ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ. ಅನ್ನಕ್ಕೆ ಸೇರಿದ ಕುನ್ನಿ ಅಂದರೆ ಏನಿಲ್ಲಿ? ನಾಯಿ, ನಾಯಿ ಮರಿ. ನಾಯಿ ಮರಿ ಅನ್ನವನ್ನು ಇಟ್ಟಾಗ ಯಾವ ರೀತಿಯಾಗಿ ಬಾಲವನ್ನು ಅಳ ಅಲ್ಲಾಡಿಸ್ಕೊಂಡು ಬರುತ್ತೆ, ಹೌದಾ? ಅದೇ ರೀತಿಯಾಗಿ ಇವರು ಕೂಡ ಏನು ಕೆಟ್ಟ ಜನರು, ಈ ದುರ್ಜನರು ಏನಿರ್ತಾರಲ್ಲ, ಸಮಯ ಸಾಧಕರು. ತಮ್ಮ ಕೆಲಸ ಇದ್ದಾಗ ಮಾತ್ರ ಬಾಲ ಅಲ್ಲಾಡಿಸ್ಕೊಂಡು ಕುನ್ನಿ ಥರ, ನಾಯಿ ಕುನ್ನಿ ಥರ ಬರ್ತಾರೆ. ಸ್ವಾರ್ಥಿಗಳು, ತಮ್ಮ ಕೆಲಸ ಅಷ್ಟೇ ಆಗಬೇಕು, ತಮ್ಮ ಕೆಲಸ ಆದಮೇಲೆ ಮುಗಿದೋಯ್ತು. ಏಣಿನ ಯಾತಕ್ಕೆ ಉಪಯೋಗ ಮಾಡೋದು? ಮೇಲೆ ಏರೋದಕ್ಕಷ್ಟೇ ಏಣಿನ ಉಪಯೋಗ ಮಾಡೋದು. ಮೇಲೆ ಏರಿದ ಮೇಲೆ ಮುಗೀತು, ಆ ಏಣಿಯ ಸಹಾಯವನ್ನು ಮರ್ತು ಬಿಡೋದು. ಅದೇ ರೀತಿಯಾಗಿ ಈ ದುರ್ಜನರು. ಇನ್ನಿವರ ಕಾರ್ಯವು ಪುರಂದರ ವಿಠಲ. ಇನ್ನು ಇವರ ಕಾರ್ಯ ಇವರು ಸಹಾಯ ಮಾಡೋದು ಇಲ್ಲ, ಉಪಕಾರ ಮಾಡೋದೇ ಇಲ್ಲ. ಇವರ ಕೆಲಸ ಏನು? ಸ್ವಾರ್ಥಕ್ಕಾಗಿ ತಮಗೆ ಲಾಭ ಆಗಬೇಕಷ್ಟೇ, ಅವರು ಇನ್ನೊಬ್ಬರಿಗೆ ಸಹಾಯ ಯಾವತ್ತೂ ಮಾಡೋದಿಲ್ಲ. ಆದರೆ ಇಂತಹ ಜನರಿಗೆ ನಾವು ಇವತ್ತು ಮಹತ್ವ ಕೊಡ್ತಾ ಇದ್ದೀವಿ, ಅಂತಹ ಜನರಿಗೆ ಗೌರವಗಳು ಸಿಗ್ತಾ ಇದೆ. ಆದರೆ ಒಳ್ಳೆಯ ಜನರಿಗೆ, ಪರೋಪಕಾರಿಗಳಿಗೆ ಸಹಾಯ ಎನ್ನುವಂಥದ್ದಾಗ್ತಾ ಇಲ್ಲ, ಗೌರವ ಮರ್ಯಾದೆಗಳು ಸಿಗ್ತಾ ಇಲ್ಲ. ನೋಡಿ, ಜಾಲಿ ಮರ ಅನ್ನೋದು ಎಷ್ಟು ಸ್ಥಳವನ್ನು ಆಕ್ರಮಿಸ್ಕೊಂಡು ಬಿಟ್ಟಿರುತ್ತೆ. ಎಲ್ಲಿ ನೋಡಿದರೂ ಜಾಲಿ ಮರನೇ ಇರುತ್ತೆ, ಹೌದಾ? ನೀವೆಲ್ಲ ನೋಡ್ತಾ ಇರ್ತೀರಿ, ಜಾಲಿ ಮರಗಳು ಬೇರೆ ಮರಗಳನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ, ಅವುಗಳ ಆಹಾರ ಸತ್ವವನ್ನೆಲ್ಲ ಕಿತ್ಕೊಂಡು ತಿಂದು ಬಿಡ್ತಾವು. ಅದರಿಂದ ಉಪಯೋಗನೂ ಇಲ್ಲ, ಸುಮ್ಮನೆ ಏನದು ಭೂಮಿಗೆ ಭಾರ ಅಷ್ಟೇ. ಆ ಮರಗಳೇ ಬೆಳೀತಾ ಹೋದರೆ, ಜಾಲಿ ಮರಗಳೇ ಹೆಚ್ಚು ಹರಡ್ತಾ ಹೋದರೆ ಒಳ್ಳೆಯ ಮರಗಳಿಗೆ ಅವಕಾಶ ಎಲ್ಲಿರುತ್ತೆ? ಹೂವು, ಹಣ್ಣು, ನೆರಳನ್ನು ಕೊಡ್ತಕ್ಕಂಥವುಗಳು, ಪರರಿಗೆ ಉಪಕಾರ ಮಾಡುವಂತಹ ಮರಗಳಿಗೆ ಬೆಳೆಯೋದಕ್ಕೆ ಎಲ್ಲಿ ಅವಕಾಶ ಇರುತ್ತೆ? ಈ ಮರಗಳೇ ಹೆಚ್ಚಾಗ್ಬಿಟ್ರೆ. ಅದೇ ರೀತಿಯಾಗಿ ಸಮಾಜದಲ್ಲಿ ದುರ್ಜನರೇ ಹೆಚ್ಚಾಗ್ತಾ ಇದ್ದಾರೆ. ದುರ್ಜನರು ಹೆಚ್ಚಾಗಿ ಸಜ್ಜನರೆಲ್ಲ ಮರೆಯಾಗಿ ಹೋಗ್ತಾ ಇದ್ದಾರೆ. ಜಾಲಿ ಮರಗಳಂತಹ ಮರಗಳು ಬೆಳೆದು ಒಳ್ಳೆಯ ಮರಗಳು ಬೆಳೆಯದಂತೆ ಬಿಡೋದಿಲ್ಲಲ್ಲ, ಹಾಗೆ ದುರ್ಜನರು ಹೆಚ್ಚಾಗಿ ಸಜ್ಜನರನ್ನು ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ. ಹೀಗೆ ಸಮಾಜದಲ್ಲಿ ಕಾಲದಿಂದ ಕಾಲಕ್ಕೆ ಮನುಷ್ಯನ ಗುಣಗಳಲ್ಲಿ, ವ್ಯಕ್ತಿತ್ವದಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ, ಕಾರ್ಯಗಳಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ಪುರಂದರದಾಸರು ಒಂದು ಮರಕ್ಕೆ, ಜಾಲಿ ಮರಕ್ಕೆ, ಉಪಯೋಗವಿಲ್ಲದ ಮರಕ್ಕೆ ಹೋಲಿಕೆ ಮಾಡಿ ಹೇಳಿದ್ದಾರೆ.